ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ.
ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome to my channel. ಸ್ನೇಹಿತರೆ, ಇಂದಿನ ವಿಡಿಯೋ ಮಾಡಿರುವ ಉದ್ದೇಶ ಏನೆಂದರೆ, ನನಗೆ ಇವಾಗ ಆಲ್ರೆಡಿ 500 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದೇ ಖುಷಿಗೆ ನಾನು ಒಂದು ಅನೌನ್ಸನ್ನು ಮಾಡ್ತಾಯಿದ್ದೇನೆ. ನನಗೇನಾದರೂ 1K subscribers ಆದರೆ ನಾನು 100 ಗಪ್ಪಿ ಹಾಗೂ 2 ಫ್ಲವರ್ ಹಾರ್ನ್ ಹಾಗೂ 3-4 ಆಸ್ಕರ್ ಫಿಶ್ಗಳನ್ನು ತಂದು ಮನೇಲಿ ಸಾಕಬೇಕು ಅಂತ ಮಾಡ್ತಾಯಿದ್ದೇನೆ. ಹಾಗೂ ಅದನ್ನು ಹೋಮ್ ಟೂರ್ ಮಾಡಬೇಕು ಅಂತ ಕೂಡ ಪ್ಲ್ಯಾನ್ ಹಾಕಿದ್ದೇನೆ. ಸ್ನೇಹಿತರೆ, ನೀವೇನಾದರೂ ನನಗೆ 1K ಸಬ್ಸ್ಕ್ರೈಬನ್ನು ತಂದುಕೊಟ್ಟು ಹಾಗೂ ಅತಿ ಹೆಚ್ಚು ಲೈಕ್ಸನ್ನು ತಂದುಕೊಟ್ರೆ ನಾನು ಅದನ್ನು ಈಡೇರಿಸ್ತೇನೆ ಹಾಗೂ ನಾನು ಹೋಮ್ ಟೂರನ್ನು ಮಾಡ್ತೇನೆ. ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಿಮ್ಮ ಫೇವ್ರೇಟ್ ಫಿಶ್ ಯಾವುದು ಅಂತ ಕಮೆಂಟ್ ಮಾಡಿ. ಆ ಫಿಶ್ ಯಾವುದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ ಆ ಫಿಶ್ನ ನಾನು ತಂದು ಸಾಕ್ತೇನೆ ಹಾಗೂ ತರೋದನ್ನು ವೀಡಿಯೋ ಕೂಡ ಮಾಡ್ತೇನೆ. Thank you.